ಮಾಧ್ಯಮದ ಸ್ನೇಹಿತರಿಗೆ ಪ್ರಥಮವಾಗಿ ಖುದ್ದು ನಾನೇ ಸ್ವಾಗತ ಬಯಸ್ತೇನೆ. ರಮೇಶ್ ಗೌಡ್ರನ್ನು ಸ್ವಾಗತ ಕೋರಿದ್ರು. ಕಾರಣ, ಬಹುಶಃ ಮೂರ್ನಾಲ್ಕು ತಿಂಗಳಿಂದ ನಾನು ನಿಮ್ಮ ಸಂಪರ್ಕಕ್ಕೆ ಬಂದಿರಲಿಲ್ಲ. ಇನ್ನೂ ಸ್ವಲ್ಪ ದಿನ ಬರೋದು ಬೇಡ ಅಂತಲೇ ಇದ್ದೆ. ಆದರೂ ಮನಸ್ಸು ತಡೀತಾ ಇಲ್ಲ. ಬಹುಶಃ ನೀವೆಲ್ಲ ನಾನು ಮೌನಕ್ಕೆ ಶರಣಾಗಿರ್ತಕ್ಕಂಥದ್ದು ಈ ಸರ್ಕಾರ ನನ್ನ ಒಂದು ವೈಯಕ್ತಿಕವಾದಂಥ ವ್ಯವಹಾರಗಳಲ್ಲಿ ಕಾನೂನು ಬಾಹಿರವಾದಂಥ ರೀತಿಯ ವ್ಯವಹಾರದಲ್ಲಿ ಇನ್ವಾಲ್ವ್ ಆಗಿದ್ದೇನೆ ಅಂತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡಕ್ಕೆ ಹೊರಟಿದ್ದಾರೆ. ಅದರ ಮುಖಾಂತರ ಏನೋ ಕುಮಾರಸ್ವಾಮಿನ ಎದುರಿಸಿರ್ಬೋದು ಅಂತ ನೀವು ಅನ್ಕೊಂಡ್ಬಿಟ್ಟಿದ್ದೀರೇನೋ ಗೊತ್ತಿಲ್ಲ. ಒಂದು ನೋವಿನಿಂದ ನಾನು ಹೇಳಬೇಕಾಗತ್ತೆ, ಇವತ್ತು ನಾನು ತಮ್ಮ ಮುಂದೆ ನನ್ನ ಭಾವನೆ ಹಂಚ್ಕೋಬೇಕಾದ್ರೆ ಯಾವ ವಿಷಯ ತೆಗೆದುಕೋಬೇಕು ಅನ್ನೋದು ಒಂದು ಭಾಗ. ಇನ್ನು ನನ್ನಲ್ಲಿ ಇರ್ತಕ್ಕಂಥ ಮಾಹಿತಿಗಳನ್ನು ನಾನು ಎಲ್ಲ ಒಂದೇ ದಿವಸ ಹೇಳಲಿಕ್ಕೆ ಹೋದರೆ ಬಹುಶಃ ನಾಳೆ ಬೆಳಗ್ಗೆವರೆಗೂ ಕೂರಿಸ್ಕೋಬೇಕಾಯ್ತದೆ ನೀವು. ಇವತ್ತು ಅಮೇರಿಕಾದಲ್ಲಿ ಟ್ರಂಪ್ ಬಗ್ಗೆ ಅಲ್ಲಿ ಯಾರೋ ಒಬ್ಬರು ಪಾರ್ಲಿಮೆಂಟ್ ಸದಸ್ಯರು ಇಪ್ಪತ್ತೈದು ಗಂಟೆಗಳ ಕಾಲ ನಿರಂತರವಾಗಿ ಮಾತನಾಡಿದ್ದಾರೆ ಸಂಸತ್ನಲ್ಲಿ ಅಂತೇಳಿ ಮಾಧ್ಯಮದಲ್ಲಿ ಬಿತ್ತರಿಸಿರ್ತಕ್ಕಂಥದ್ದು ನೋಡಿದ್ದೇನೆ. ಬಹುಶಃ ನಾನು ಹಲವಾರು ವಿಷಯಗಳನ್ನು ಪ್ರಾರಂಭ ಮಾಡಿದ್ರೆ ಆ ಇಪ್ಪತ್ತೈದು ಗಂಟೆನೂ ಮುಂದೆ ಆ ದಾಖಲೆ ಮುರಿತಕ್ಕಂಥದ್ದಕ್ಕೆ ಇವತ್ತು ನಮ್ಮ ರಾಜ್ಯ ಇಂಥ ಒಂದು ಅಧೋಗತಿಗೆ ತಂದು ನಿಲ್ಲಿಸಿದ್ದಾರೆ.
Seventy two
ಬಹುಶಃ ನಿಮ್ಮಗಳಿಗೆ ನಾನು ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಈ ಸರ್ಕಾರದ ಹಲವಾರು ರೀತಿಯ ಅಕ್ರಮಗಳು, ದರೋಡೆ ಕೆಲಸ ನಡೀತಾ ಇರತಕ್ಕಂಥದ್ದೇನಿದೆ ಅದೆಲ್ಲ ಹಿಂದೆ ಗಜನಿ ಮೊಹಮ್ಮದ್ದು ಮತ್ತೆ ಯಾರ್ಯಾರೋ ಇದ್ರಲ್ಲಪ್ಪ, ಅದೇನು ಹೆಸರುಗಳು ಯಾವುದು ಇದೆಯಪ್ಪ, ಆ ಒಂದು ವಾತಾವರಣದಲ್ಲಿ ಹಿಂದೆ ಮೂರು ಜನ ಇದ್ದಂತಲ್ಲ ಯಾರೋ ಪ್ರಮುಖವಾಗಿ ಅಂಥ ವ್ಯಕ್ತಿಗಳು ಇವತ್ತು ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಅದೇ ದಂಡೆ ಯಾತ್ರೆ.
ಬಹುಶಃ ನಾನು ಬೆಂಗಳೂರಿನಲ್ಲಿ ನಡೀತಾ ಇರತಕ್ಕಂಥ ಈ ಸರ್ಕಾರದ ತೀರ್ಮಾನಗಳು, ರಾಜ್ಯದ ಪರಿಸ್ಥಿತಿಗಳು ಏನಿದೆ, ಇದನ್ನು ಮಾತನಾಡ್ಲಿಕ್ಕೆ ಹೋದರೆ ನಿಮಗೆ ಬಹುಶಃ ಸ್ವಲ್ಪ ನಿರಾಸಕ್ತಿ ಆಗ್ಬೋದು. ಬಹುಶಃ ನಿಮಗೆ ಈಗ ಅದು ಎಂಥದೋ ಹನಿ ಟ್ರಾಪು, ಸುಪಾರಿ ಪ್ರಕರಣ, ಈ ವಿಷಯಗಳು ಆದ್ಯತೆ ಪಡೆದಿರ್ತಕ್ಕಂಥದ್ದು ನಾನು ಕಾಣ್ತಾ ಇದ್ದೇನೆ. ಎಂಥ ಹೀನಾಯ ಪರಿಸ್ಥಿತಿಗೆ ಸರ್ಕಾರ ಬಂದಿದೆ. ಅದರಿಂದ ನಾನು ಎಷ್ಟು ವಿಷಯ ನಾನು ಚರ್ಚೆ ಮಾಡಿದ್ರೆ ನಿಮ್ಮ ಪೇಪರು, ನಿಮ್ಮ ಲೇಖನಿ ಆ ವಿಷಯಗಳನ್ನು ಕ್ರೋಢೀಕರಿಸ್ಕೊತೀರಿ ಅನ್ನೋದು ನನಗೆ ನಾನೇ ಕನ್ಫ್ಯೂಷನಲ್ಲಿದ್ದೇನೆ. ನಮ್ಮ ಬರವಣಿಗೆ ಪತ್ರಿಕಾ ಪ್ರಿಂಟ್ ಮೀಡಿಯಾದಲ್ಲಿ ಬರೀತಕ್ಕಂಥವ್ರಿಗೆ, ಇನ್ನು ನಮ್ಮ ದೃಶ್ಯ ಮಾಧ್ಯಮದವರಿಗೆ ನಾನು ಹೇಳ್ತಕ್ಕಂಥ ವಿಷಯಗಳನ್ನು ಎಷ್ಟು ನೀವು ನಿಮ್ಮ ದೃಶ್ಯ ಮಾಧ್ಯಮದಲ್ಲಿ ಜನತೆ ಮುಂದೆ ಇಡಬಹುದು ಅನ್ನೋದು ಅದು ಸಹ ನನಗೆ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ಬೋದು ಮಾತಾಡಿದ್ರೆ ಅಂತ, ಜನಗಳು ತಲುಪುತ್ತೆ ಅಂತ. ಒಂದು ಪ್ರಥಮವಾಗಿ ನಿಮ್ಮೆಲ್ಲರಲ್ಲಿ ನಿಮ್ಮಗಳ ಮುಖಾಂತರ ಈ ಸರ್ಕಾರಕ್ಕೆ ನಾನು ಸವಾಲಾಗ್ತಕ್ಕಂಥದ್ದಕ್ಕೆ ಇವತ್ತು ಬಂದು ಕೂತಿದ್ದೇನೆ.